ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ನಾಳೆ ಮತದಾನ ನಡೆಯಲಿದ್ದು, ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ನಳಿನ್ ಅತುಲ್ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಅವರು, ಜಿಲ್ಲೆಯಲ್ಲಿ ಅಂತಿಮ ಮತದಾರರ ಪಟ್ಟಿಯ ವರದಿಯಂತೆ ಒಟ್ಟು ಹದಿನೆಂಟು ಲಕ್ಷ ಅರವತ್ತಾರು ಸಾವಿರದ ಮುನ್ನೂರ ತೊಂಬತ್ತೇಳು ಮತದಾರರ ಪೈಕಿ ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಪುರುಷ ಹಾಗೂ ಒಂಬತ್ತು ಲಕ್ಷ ನಲವತ್ತಾರು ಸಾವಿರದ ಏಳ್ನೂರ ಅರವತ್ತ್ಮೂರು ಮಹಿಳಾ ಮತದಾರರು ಹಾಗೂ ನೂರ ಮೂವತ್ತೈದು ಇತರೆ ಮತದಾರರಿದ್ದಾರೆ. ಚುನಾವಣಾ ಆಯೋಗದ ನಿರ್ದೇಶನದಂತೆ ಎಲ್ಲ ಮತಗಟ್ಟೆಗಳಲ್ಲಿ ಮತದಾರರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ ಎಂದರು.
ಮಹಿಳೆ ಮತದಾರರು ಒಂಬತ್ತು ಲಕ್ಷ ನಲವತ್ತಾರು ಸಾವಿರ ಏಳ್ನೂರ ಅರವತ್ತ್ಮೂರು ಇದ್ದಾರೆ. ಪುರುಷ ಮತದಾರರು ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರ ನಾಲ್ಕುನೂರ ತೊಂಬತ್ತೊಂಬತ್ತು ಇದ್ದಾರೆ. ನೂರ ಮೂವತ್ತೈದು ನಮ್ಮ ಅದರ್ಸ್, ನಾವು ಥರ್ಡ್ ಜೆಂಡರ್ ಅದರ್ಸ್ ನಾವು ಕರಿತೀವಿ, ಅನ್ನ ವೋಟರ್ಸ್ ಇದ್ದಾರೆ. ಈಗಾಗಲೇ ನಮ್ಮ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸಿ ಸೇರಿ ಟೋಟಲ್ ಎರಡು ಸಾವಿರ ನಲ್ವತ್ತೈದು ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್, ನಾವು ಏನ್ ಮೂಲಭೂತ ಸೌಕರ್ಯಗಳು ಏನ್ ಹೇಳ್ತೀವಿ, ಅದು ಈಗಾಗಲೇ ನಾವು ತಯಾರು ಮಾಡಿ ಕೊಟ್ಟಿದ್ದಿದ್ದು.
ಏನು ವೋಟಿಂಗ್ ಪರ್ಸೆಂಟ್ ಹೆಚ್ಚಾಗಬೇಕು, ಆ ದೃಷ್ಟಿಯಿಂದ ಈಗಾಗಲೇ ಬೇರೆ ಕಡೆ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಸ್ವೀಪ್ ಸಮಿತಿಯಿಂದ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಶೇಕಡಾ ಎಂಬತ್ತೊಂದಕ್ಕೂ ಹೆಚ್ಚು ಮತದಾನದ ಗುರಿಯನ್ನು ಹೊಂದಿದ್ದೇವೆ. ಕಡಿಮೆ ಮತದಾನ ದಾಖಲಾದ ಕ್ಷೇತ್ರಗಳಲ್ಲಿ ವಿಶೇಷ ಜಾಗೃತಿ ಮೂಡಿಸಲಾಗಿದೆ ಎಂದು ತಿಳಿಸಿದರು.
ವೈಸ್ ನೋಡಿದಾಗ ಕುಷ್ಟಗಿಯಲ್ಲಿ ಮಾತ್ರ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಇತ್ತು, ಬೇರೆ ಕಡೆ ಎಲ್ಲ ಕಡೆ ಸೆವೆಂಟಿ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಇತ್ತು. ಸೊ ಈ ಬಾರಿಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚು ಮಾಡ್ಲಿಕ್ಕೆ ಅದ್ರ ಬಿಟ್ಟು ಎಲ್ಲ ಪೋಲಿಂಗ್ ಸ್ಟೇಷನ್ ನಮ್ಮಲ್ಲಿ ಈಗಾಗಲೇ ಹೇಳ್ತೀನಿ one thousand three hundred seventeen polling station ಪೈಕಿ ಒಂದು ಸರ್ವೆ ಮಾಡಿದಾಗ ಎಲ್ಲೆಲ್ಲಿ ನೆರಳು ವ್ಯವಸ್ಥೆ ಇಲ್ಲ, ಅಂದ್ರೆ ಎಲ್ಲಿ ಲೈನ್ ಅವ್ರು ಲೈನ್ ಅಲ್ಲಿ ನಿಂತಾರೆ ಅಲ್ಲಿ ಎಲ್ಲಿ ನೆರಳು ವ್ಯವಸ್ಥೆ ಇಲ್ಲ ಆ ತರ ಆ ಜಾಗ ಐಡೆಂಟಿಫೈ ಆಗಿದೆ. ಐದ್ನೂರ ಎಪ್ಪತ್ತೊಂದು ಜಾಗ ಆ ತರ ಈಗಾಗಲೇ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಆ ಐದ್ನೂರ ಎಪ್ಪತ್ತೊಂದು ಕಡೆ ಶಾಮಿಯಾನ ವ್ಯವಸ್ಥೆ ನಾವು ಮಾಡ್ತೀವಿ. ಅದರ ಜೊತೆಗೆ ಪ್ರತಿ ಪೋಲಿಂಗ್ ಸ್ಟೇಷನ್ಗಳಲ್ಲಿ ಒಂದು ಕಿಟ್ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಹೆಲ್ತ್ ಕಿಟ್ ಏನಿದೆ ಆ ಹೆಲ್ತ್ ಕಿಟ್ ಕೂಡ ಕೊಟ್ಟಿದ್ದೀವಿ. ತಮ್ಗೆ ಗೊತ್ತೇ ನಮ್ಮ ಜಿಲ್ಲೆಯಲ್ಲಿ ಮಾಡೆಲ್ ಬೂತ್ಸ್ ಏನಿದೆ, ಮಾಡೆಲ್ ಬೂತ್ಸ್ ಅಲ್ಲಿ ಪರ್ ವಿಧಾನಸಭಾ ಕ್ಷೇತ್ರದಲ್ಲಿ ಐದೈದು ಸಖಿ ಬೂತ್ಸ್ ರೆಡಿ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಪರ್ ವಿಧಾನಸಭಾ ಕ್ಷೇತ್ರದಲ್ಲಿ one one young voters booth, ಒಂದು ಮಾಡೆಲ್ ಬೂತ್, ಒನ್ ವಿಕಲಚೇತನ ಬೂತ್. ಸೊ ಅದರ ಸೇರಿ ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ಮಾಡೆಲ್ ಬೂತ್ ಅಂದ್ರೆ ನಲ್ವತ್ತು ಮಾಡೆಲ್ ಬೂತ್ಸ್ ಬರುತ್ತೆ. ಒಂದು ವಿಕಲಚೇತನ್, ಒಂದು ಮಾದರಿ, ಒಂದು ಯುವ, ಮತ್ತೆ ಐದೈದು ಪರ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸಖಿ. ಸೊ ಎಂಟು ಪರ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಟು ಎಂಟು ಆ ಥರ ಪೋಲಿಂಗ್ ಸ್ಟೇಷನ್ಸ್ ಬರುತ್ತೆ. ಎಂಟು ಇಂಟು ಐದು ಅಂದ್ರೆ ಟೋಟಲ್ ನಮ್ಮ ಜಿಲ್ಲೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಲ್ವತ್ತು ಆ ಥರ ಪೋಲಿಂಗ್ ಸ್ಟೇಷನ್ಸ್ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ.
ನಾ ಏನು ಏಳನೇ ತಾರೀಕು ಚುನಾವಣೆ ನಡೀತಾ ಇದೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧ ವಂಟಗೋಡಿ ಐದು ವಿಧಾನಸಭಾ ಕ್ಷೇತ್ರಗಳ ಮತಗಟ್ಟೆಗಳಲ್ಲಿ ಅಗತ್ಯ ಸಿಬ್ಬಂದಿ ನಿಯೋಜಿಸಲಾಗಿದೆ.
ಎಲ್ಲ ಸಿದ್ಧತೆ
ಸೂಕ್ಷ್ಮ ಮತಗಟ್ಟೆಗಳಲ್ಲಿ ನಾಗಾಲ್ಯಾಂಡ್ನ ವಿಶೇಷ ಭದ್ರತಾ ತಂಡ ಕಾರ್ಯನಿರ್ವಹಿಸಲಿದೆ ಎಂದು ಮಾಹಿತಿ ನೀಡಿದರು.
ಆಮೇಲೆ ಆರು ಕ್ರಿಟಿಕಲ್ ಬೂತ್ ಇದೆ. ಒಟ್ಟು ನೂರ ನಲವತ್ತೈದು ಬೂತು ನಮ್ಗೆ ಆ, ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೇಕು ಅನ್ನೋ ತರ ನಾವು ಮಾಡ್ಕೊಂಡಿದೀವಿ. ನಾರ್ಮಲ್ಲು ಸಾವಿರದ ನೂರ ಎಪ್ಪತ್ತೆರಡು ಬೂತ್ ಇದೆ. ಈ ಬೂತ್ಗಳ ಪೈಕಿ ನಮ್ಗೆ ಈಗ ಆ, ಎಲ್ಲ ಮೈಕ್ರೋ ಅಬ್ಸರ್ವರ್ ಅದೆಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಏನೇನು ಹಾಕಿದ್ದಾರೆ, ಅದಲ್ದೇನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನೂರ ನಲವತ್ತೈದು ಬೂತ್ಗೂ ಒಂದು ಎಸ್ ಸಿ ಒಂದು ಹೋಮ್ ಗಾರ್ಡ್ ಎರಡು ಇರ್ತಾರೆ ಅಲ್ಲಿ. ನೂರ ನಲವತ್ತೈದು ಬೂತ್ಗೆ ಮಾತ್ರ ಒಂದು ಎರಡು ಸ್ಟಾಫ್ ನಮ್ಮಲ್ಲಿ ಅವೈಲೇಬಲ್ ಇರ್ತಾರೆ, ಒಂದು ಎಸ್ ಸಿ ಮತ್ತೆ ಒಂದು ಹೋಮ್ ಗಾರ್ಡ್. ಉಳಿದ ಎಲ್ಲಾ ಬೂತಿಗೂ ಆ ಪೊಲೀಸ್ ಮತ್ತೆ ಹೋಮ್ ಗಾರ್ಡ್ ಇರ್ತಾರೆ. ಒಟ್ಟು ಎಂಟುನೂರ ಎಂಬತ್ ಮೂರು ಲೊಕೇಶನ್ಸ್ ಅಲ್ಲಿ ಇಷ್ಟು ಬೂತ್ ಕವರ್ ಆಗ್ತದೆ. ಲೊಕೇಶನ್ಸ್ ಏರಿಯಾಗಳು ಆ ಎಂಟುನೂರ ಎಂಬತ್ ಮೂರು ಲೊಕೇಶನ್ಸ್ ಅಲ್ಲಿನೂ ಕಂಪಲ್ಸರಿ ಪೊಲೀಸ್ ಇರ್ತಾರೆ. ಸಿಂಗಲ್ ಬೂತ್ಗಳು ಎಲ್ಲೆಲ್ಲಿದೆ ಅಲ್ಲಿ ಪೊಲೀಸೇ ಇರೋದು, ಹೋಮ್ ಗಾರ್ಡ್ ಇರೋದಿಲ್ಲ. ಕ್ಲಸ್ಟರ್ ಬೂತ್ ಅಲ್ಲಿ ನಾಲ್ಕಿದ್ರೆ ಎರಡು ಹೋಮ್ ಗಾರ್ಡ್ ಎರಡು ಪೊಲೀಸು ಆ ತರ ಹಾಕೊಂಡಿರ್ತೀವಿ. ಟ್ವೆಂಟಿ ಪರ್ಸೆಂಟ್ ಹೋಮ್ ಗಾರ್ಡ್ ನಾವು ಈಗ ಡೆಪ್ಲಾಯ್ ಮಾಡ್ಕೊಂಡಿದೀವಿ ಈ ಕಾರಣಕ್ಕೋಸ್ಕರ. ಆ, ನಮ್ಗೆ ಇವರು ಸಿ ಎ ಪಿ ಎಫ್ ಇದರಲ್ಲಿ ನಾಗಾಲ್ಯಾಂಡ್ ಇಂದ ಸ್ಟೇಟ್ ಆರ್ಮ್ ರಿಸರ್ವ್ ಮೂರ್ ಕಂಪನಿ ಕೊಟ್ಟಿದ್ದಾರೆ. ಅವ್ರು ಇಪ್ಪತ್ತ ಏಳನೇ ತಾರೀಕು ನಮ್ಗೆ ಅಲ್ಲಿ ಫಸ್ಟ್ ಫೇಸ್, ಕರ್ನಾಟಕದ ಫಸ್ಟ್ ಫೇಸ್ ಮುಗಿಸಿ ಈ ಕಡೆ ಬಂದಿದ್ದಾರೆ. ಈಗ ಅವರು ನಮ್ ಜೊತೆ ಏರಿಯಾ ಡಾಮಿನೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಏರಿಯಾ ಡಾಮಿನೇಷನ್ ಪ್ರತಿದಿನ ನಡೀತಾ ಇದೆ. ಇವತ್ತು ಕೂಡ ಈವ್ನಿಂಗ್ ನಾವು ಕೊಪ್ಪಳ ಟೌನ್ ಅಲ್ಲಿ ಆ, ಮಾಡ್ತಾ ಇದೀವಿ.